ಅಜಿತ್, ಈಗ ಹಮಾಸ್ ಅವ್ರಿಗೆ ಫಂಡಿಂಗ್ ಎಲ್ಲ ಆಗ್ತಿರೋದು ಮುಸ್ಲಿಂ ಕಂಟ್ರೀಸ್ ಅಂತ. ತಿರ್ಗಾ ಹೇಳ್ತೀನಿ, ಮುಸ್ಲಿಮ್ಸ್ ಅಂತಂದರೆ ಭಾರತದ ಮುಸ್ಲಿಮ್ಸ್ ಅಲ್ಲ, ಪ್ರಪಂಚದ ಬೇರೆ ಭಾಗಗಳಲ್ಲಿರೋ ಮುಸ್ಲಿಮ್ಸ್ ಅಂತ ಹೇಳ್ತಾ ಇದ್ದೀನಿ. ಹಮಾಸ್ ಅವ್ರ ಹತ್ರ ಅಷ್ಟೊಂದು ದುಡ್ಡಿದೆಯಾ, ಅಥವಾ ಮುಸ್ಲಿಂ ದೇಶ ಅವರು ಹಮಾಸ್ ಅವ್ರಿಗೆ ಫಂಡಿಂಗ್ ಮಾಡಿ, ಇಸ್ರೇಲ್ ಅನ್ನೋದು ಒಂದು ದೊಡ್ಡ ಪವರು, ಅವರು ವೆಪನ್ಸ್ ಆಗಿರಲಿ ಅಥವಾ ಲೇಟೆಸ್ಟ್ ಟೆಕ್ನಾಲಜಿ ಆಗಿರಲಿ, ಅದೆಲ್ಲ ಹುಟ್ಟೋದು ಇಸ್ರೇಲಿಂದಾನೆ. ಸೊ ಇಸ್ರೇಲ್ನ ಅಮುಕೊಂಡ್ಬಿಡ್ತು ಅಂತಂದರೆ ಇವರು ಬೇರೆ ಥರ ಶುರು ಮಾಡಬೇಕು ಅಂತ ಏನಾದರೂ ಮಾಡ್ತಿದ್ದಾರೆ ಅಜಿತ್?
ಸರ್, ಇದು ಅಂದರೆ ಇಸ್ರೇಲ್ ವಿರೋಧಿ ಶಕ್ತಿಗಳಿಗೆ ಮುಸ್ಲಿಂ ನೇಷನ್ಗಳ support, that is known truth ಅದು. ಆದರೆ ಅದಕ್ಕಿಂತ ದೊಡ್ಡ ಸಪೋರ್ಟ್ ರಷ್ಯಾ ಮಾಡ್ತು ಒಂದು ಕಾಲದಲ್ಲಿ, ಈಗಲೂ ಇಲ್ಲ ಅಂತ ಹೇಳೋದಿಲ್ಲ ನಾನು. ಇಸ್ರೇಲ್ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಬಡದಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಇಸ್ರೇಲಿನ ಶತ್ರು ರಾಷ್ಟ್ರಗಳಂತ ಯಾವುದೇ ಇದ್ದಿತ್ತು ಎಲ್ಲದಕ್ಕೂ MiG-21 ವಿಮಾನ ಕೊಟ್ಬಿಡ್ತು ರಷ್ಯಾ. ಅದು ಯಾಕೆ? ಇಸ್ರೇಲ್ನ ಬೆಂಬಲಕ್ಕೆ ಅಮೇರಿಕ ಇದೆ, ಅಮೇರಿಕಕ್ಕೊಂದು ಕೌಂಟರ್ ಬ್ಯಾಲೆನ್ಸ್ ನಾವು ಇಡಬೇಕು, ಇಸ್ಲಾಮಿಕ್ ರಾಷ್ಟ್ರಗಳನ್ನು ಬೆಂಬಲಿಸಬೇಕು ಅಂತ ಒಂದು ಕೌಂಟರ್ ಬ್ಯಾಲೆನ್ಸ್ನ ಪ್ರಯತ್ನ ಅದು. ಬಟ್ ನೋಡಿ, ಇದೆಲ್ಲ ಬಿಡಿ ಜಿಯೋ ಪಾಲಿಟಿಕ್ಸು, ಬಟ್ ನಮ್ಮ ಚರ್ಚೆ ಇರಬೇಕಾಗಿದ್ದು ಮನುಷ್ಯರ ಸುತ್ತ, ಮನುಷ್ಯರ ಸುತ್ತ ಚರ್ಚೆ ಇರಬೇಕು.
ರೈಟ್.
ಗಾಜಾದೊಳಗಿನ ಜನಸಾಮಾನ್ಯರ ಜೀವನ ಏನು, ಹಮಾಸ್ ಟೆರರಿಸ್ಟ್ ದಾಳಿಗೊಳಗಾದಂಥ ಇಸ್ರೇಲಿಗರ ಜೀವನ ಏನು, ಕಥೆ ಏನು, ಮನುಷ್ಯ ಸುತ್ತಲೂ ಇರಬೇಕು ಅಂತ.
ಅಲ್ಲ, ಇದೇ ಪ್ರಶ್ನೆ ಇದೆ ಒಂದು.
ಹಾಂ,
ತಾವಲ್ಲಿದ್ರಿ, ಅನುಭವಕ್ಕೂ ಬಂದಿದೆಯಲ್ಲೋ ನಂಗೆ ಗೊತ್ತಿಲ್ಲ. ಗಾಜಾದಿಂದ ಎಷ್ಟೋ ಜನ ಹೊರಗಡೆ ಹೋಗ್ತಾಯಿದ್ರು.
ಹ್ಞೂ,
Cairo border, I mean Egypt border
S S,
Rafah border.
ತನಕ ಹೋಗಿ ಅಲ್ಲೆಲ್ಲ ಗೇಟ್ ಬಂದ್ ಮಾಡಿದ್ರು ಅಂತ ನಾವು ವಿಡಿಯೋದಲ್ಲಿ ನೋಡಿದ್ವಿ.
ಹೌದು.
ಇದು ಎಷ್ಟು ಮಟ್ಟಿಗೆ ನಿಜ? ಅವ್ರಿಗೆ ಪಾಪ ಏನಾದರೂ ಕೊಟ್ರ ಅಥವಾ ಹೇಗೆ ಅವ್ರು ಹೇಗಿದ್ದಾರೆ, ಏನಾದರೂ ನಿಮ್ಗೆ ಅಲ್ಲಿ ಅನಿಸಿಕೆ ಬಂತಾ ಏನಾದರೂ?
ಅಲ್ಲಿ ಅದೇ ಅದೇ ಬಿಲ್ಲ,
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು ನಿನ್ಗೆ?
ಅದು ಅದು ಡೆಫಿನೆಟ್ಲಿ ನಿಜ. ಅದು ಆ ಬಾರ್ಡರ್ ಓಪನ್ ಮಾಡೋದ್ರ ಬಗ್ಗೆ ಅಂದರೆ ಇಸ್ರೇಲಿಗರಿಗೂ ಒಂದು ರಿಸರ್ವೇಷನ್ ಇತ್ತು, ನೀವು ಬಾರ್ಡರ್ ಓಪನ್ ಮಾಡಿ ಮೊದಲು ಭಯೋತ್ಪಾದಕನೇ ಒಳಗಡೆ ಬಿಟ್ಕೊಂಡ್ಬಿಡ್ತೀರಿ ಈಜಿಪ್ಟ್ನವರು ಅಂತ. Even Israel had an objection. ಯಾಕಂದರೆ ನೀವು ದಾಳಿ ಶುರು ಮಾಡಿದ ತಕ್ಷಣ 41 ಕಿಲೋಮೀಟರ್ ದೂರ ಹೋಗೋದು ಎಷ್ಟೊತ್ತಿನ ಮಾತು. ಗಾಜಾದ ಆ ಬಾರ್ಡರ್ನಲ್ಲಿದ್ದವನು ಈ ಬಾರ್ಡ್ರಿಗೆ ಬರೋದಕ್ಕೆ 2 ತಾಸಿನಲ್ಲಿ ಬಂದುಬಿಡ್ಬೋದು. ಈಜಿಪ್ಟ್ನವರು, ಈಜಿಪ್ಟ್ಗೂ ಇಸ್ರೇಲ್ಗೂ ಒಂದು ಶಾಂತಿ ಮಾತುಕತೆ ಇದೆ. ನೀವು ಗಡಿ ಗೇಟ್ ಓಪನ್ ಮಾಡಿ ಭಯೋತ್ಪಾದಕರನ್ನೇ ಮೊದಲು ಒಳಗೆ ಬಿಟ್ಕೊಳ್ಳೋದಿಲ್ಲ ಅನ್ನೋದು ಏನು ಗ್ಯಾರಂಟಿ? ನೀವು ಬಿಟ್ಕೊಳ್ಳೋದಿದ್ದರೆ ಹೆಣ್ಣು ಮಕ್ಕಳು ಮಕ್ಕಳನ್ನಷ್ಟೇ ಬಿಟ್ಕೊಳ್ಳಿ, ಉಳಿದವ್ರ ವಿಷಯದಲ್ಲಿ ನಮ್ಗೆ ಡೌಟ್ ಇದ್ದಾವೆ ಅಂತ. ಹೆಣ್ಮಕ್ಳು ಮಕ್ಕಳ ರಕ್ಷಣೆ we take care of it ಅನ್ನೋ ಥರದ್ದು ಒಂದು ವಾದ ಇತ್ತು. ಬಾರ್ಡರ್ ಬಂದ್ ಮಾಡಿದರು. ಬರೀ ಅದು ಒಂದೇ ಅಲ್ಲ, ಈ ಕಡೆ ವೆಸ್ಟ್ ಬ್ಯಾಂಕ್ನಲ್ಲಿ ಗಲಾಟೆ ಶುರುವಾದಾಗ ಸಿರಿಯಾ ಬಾರ್ಡರ್ ಬರುತ್ತೆ. ವೆಸ್ಟ್ ಬ್ಯಾಂಕ್ನಲ್ಲಿದ್ದಂಥ ಪ್ಯಾಲೆಸ್ಟೇನಿಯನ್ಸು ಸಿರಿಯಾದ ಕಡೆ ಹೋಗೋಕೆ ಶುರು ಮಾಡಿದ್ರೆ ಅವ್ರು ಶೆಲ್ಲಿಂಗ್ ಮಾಡ್ತಾರೆ, ಅಶ್ರುವಾಯು ಪ್ರಯೋಗ ಮಾಡ್ತಾರೆ ಅವ್ರ ಮೇಲೆ, ಬರಬೇಡಿ ನೀವು ನಮ್ಮ ಬಾರ್ಡರ್ನಲ್ಲಿ ಅಂತ. ಸೊ ಅಂದರೆ ಈ ಇಸ್ಲಾಮಿಕ್ ರಾಷ್ಟ್ರಗಳ ಪ್ಯಾಲೆಸ್ಟೈನಿನ ಮೇಲಿನ ಪ್ರೀತಿ ಇದೆಯಲ್ಲ, ಆ ಪ್ರೀತಿಯ ಸ್ವರೂಪ ಹಿಂಗಿದೆ: ನೀವು ಪ್ಯಾಲೆಸ್ಟೈನ್ನಲ್ಲೇ ಇರಿ, ಇಸ್ರೇಲ್ ಜೊತೆಗೆ ಬಡದಾಡ್ಕೊಂಡಿರಿ, ನಿಮಗೆ ದುಡ್ಡು ಕೊಡ್ತೀವಿ, ವೆಪನ್ ಕೊಡ್ತೀವಿ, ನಮ್ಮ ದೇಶದ ಒಳಗೆ ಹೆಜ್ಜೆ ಇಡಬೇಡಿ ಅನ್ನೋ ನಿಲುವದು ಇಸ್ಲಾಮಿಕ್ ರಾಷ್ಟ್ರಗಳದ್ದು. ಜೊತೆಗೆ ಈಗ ಇಂಟರ್ನೆಟ್ ಓಪನ್ ಮಾಡಿದ್ರೆ, TV ನೋಡಿದ್ರೆ, ಕೆಲವು ಚಾನಲ್ಗಳಲ್ಲಿ ಪ್ಯಾಲೆಸ್ಟೈನಿ ಜನರ ಈ ಕ್ಯಾಂಪ್ಗಳಲ್ಲಿ, ರೆಫ್ಯೂಜಿ ಕ್ಯಾಂಪ್ಗಳಲ್ಲಿ ಅವರ ಬದುಕು ಏನು ಅಂತ ತೋರಿಸ್ತಾರೆ. ಅದು ಯಾವುದೂ ಸುಳ್ಳಲ್ಲ. ಭಾಳ ಕೆಟ್ಟ ಜೀವನ ಮಾಡ್ತಿದ್ದಾರೆ ಅವರು. ನೀವು ಜಗತ್ತಿನ ಮೂರನೇ ಅತಿ ಜನಸಂದಣಿಯ ಪ್ರದೇಶ ಗಾಜಾ. ಅಷ್ಟು ಜಾಗದಲ್ಲಿ 26 ಲಕ್ಷ ಜನ ಇದ್ದಾರೆ. ನಾನು ನಮ್ಮ ಡ್ರೈವರ್ ಕೇಳ್ತಾ ಇದ್ದೆ, ಜೀವನ ಹೆಂಗಲ್ಲಿ ಒಳಗೆ ಅಂತ. ಹೋಗೋಕ್ಕಂತೂ ಆಗ್ತಿರಲಿಲ್ಲ, ಶೆಲ್ಲಿಂಗ್ ನಡೀತಾ ಇತ್ತು, ಬಾರ್ಡರ್ ಕ್ಲೋಸ್ ಮಾಡಿದರು, ಭಾಳ ಕಷ್ಟ. ದುಡಿಮೆಯ ಸೋರ್ಸ್ ಇಲ್ಲ ಅಲ್ಲಿ, ಕೃಷಿ ಇಲ್ಲ, ಸಣ್ಣ ಪುಟ್ಟ ಸ್ವಲ್ಪ ತರಕಾರಿ ಗಿರ್ಕಾರಿ ಬೆಳೀತಾರಷ್ಟೇ. ಬಟ್ ಹೆಂಗೆ ಜೀವನ ಹೆಂಗೆ ನಡೆಯುತ್ತೆ ಅಂದರೆ, ಇಸ್ರೇಲಿನ ಒಳಗೆ ಬಂದು ಅವ್ರು ದುಡಿಮೆ ಮಾಡಬೇಕು. ಇಸ್ರೇಲ್ ಅದಕ್ಕೊಂದು ಪರ್ಮಿಟ್ ಕೊಡುತ್ತೆ. ದಿನ ಬಾರ್ಡರ್ ಕ್ರಾಸ್ ಮಾಡಿ ಬರ್ತಾರೆ, ಬಂದು ಬೇರೆ ಬೇರೆ ನೌಕರಿಗಳನ್ನು ಮಾಡ್ತಾರೆ, ಕೆಲಸಗಳನ್ನು ಮಾಡ್ತಾರೆ. ಇಸ್ರೇಲ್ನಲ್ಲಿ ಕೆಲಸದ ವಿಷಯದಲ್ಲಿ ತುಂಬ ಸ್ಟ್ರಿಕ್ಟ್ ರೂಲ್ ಇದೆ. ಪರ್ ಅವರ್ 40 ಶೆಕೆಲ್ ಮಿನಿಮಮ್ ವೇಜಲ್ಲಿ, ಕನಿಷ್ಠ ಕೂಲಿ 40 ಶೆಕೆಲ್ ಕೊಡಲೇಬೇಕು. ನೀವು ಏನೇ ಕೆಲಸ, ನೀವು ಮನೇಲಿ ಪಾತ್ರೆ ತೊಳಸ್ಕೊಂಡ್ರು ಒಂದು ತಾಸಿಗೆ 40 ಶೆಕೆಲ್ ಕೊಡಲೇಬೇಕು. ಕೊಡದೆ ಹೋದರೆ ಶಿಕ್ಷೆ ಇದೆ ಅಲ್ಲಿ. What
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
is 40 shekel? ಒಂದು ಶೆಕೆಲ್ಗೆ ಇಂಡಿಯನ್ ರುಪೀಸ್ 22 ರೂಪಾಯಿ ಆಯಿತು. 22 ರೂಪಾಯಿ. ಸ್ಕಿಲ್ಡ್ ಲೇಬರ್ ಅಂದರೆ 60 shekels minimum per hour, ನಾನು ಹೇಳೋದು ದಿನದ್ದಲ್ಲ. ಏನೂ ಸ್ಕಿಲ್ ಇಲ್ಲ, ಕಸ ಗುಡ್ಸೋಕ್ಕಷ್ಟೇ ಬರುತ್ತೆ ಅಂದರೂ ಕೂಡ ಆತ ತಾಸಿಗೆ 40 ಶೆಕೆಲ್ ಗಳಿಸಲೇಬೇಕು. ಅವನು ಪ್ಯಾಲೆಸ್ಟೈನ್ನಿಂದ ಬಂದಿದ್ದಾನ, ಇಂಡಿಯಾದಿಂದ ಬಂದಿದ್ದಾನ, that is irrelevant. 40 into 22, 880 ರೂಪಾಯಿ ಪರ್ ತಾಸು. ಹಂಗೆ 9ರಿಂದ 10 ತಾಸು ಕೆಲಸ ಮಾಡಿದರೆ 9,000 ರಿಂದ 10,000 ರೂಪಾಯಿ ಒಂದು ದಿನದ ಗಳಿಕೆ. ಆ ಗಳಿಕೆ ಪ್ಯಾಲೆಸ್ಟೈನಿಯನ್ಸ್ ಡಿಪೆಂಡ್ ಆಗಿದ್ದು. ಈಗ ಭಯೋತ್ಪಾದಕ ದಾಳಿಯಾದ ನಂತರ ಗೊತ್ತಾಗ್ತಾ ಇರುವಂಥ ಒಂದು ಏನು ಇಸ್ರೇಲ್ಗೆ ಗೊತ್ತಾಗಿರುವ ಭಯಾನಕ ಸತ್ಯ ಏನಂದರೆ, ಆ ರೀತಿ ಪರ್ಮಿಟ್ ತಗೊಂಡು ಒಳಗೆ ಬಂದಂಥವರೇ ವಾಪಸ್ ಹೋಗಿ ಹಮಾಸಿಗೆ ಮಾಹಿತಿ ಕೊಟ್ಟರು. ಇಲ್ಲಿ ಈ ಊರು ಬರುತ್ತೆ, ಈ ಊರಲ್ಲಿ ಇಷ್ಟು ಜನ ಇದ್ದಾರೆ, ಈ ಊರಲ್ಲಿ ಸೆಕ್ಯೂರಿಟಿ ಕಡಿಮೆ ಇದೆ, ಈ ಊರಲ್ಲಿ ಜಾಸ್ತಿ ಇದೆ ಅನ್ನೋ ಮಾಹಿತಿಯನ್ನು ಅವರೇ ತಗೊಂಡು ಹೋಗಿ ಕೊಟ್ಟರು. ಅವ್ರು ಫೋನ್ ಮಾಡ್ತಿರಲಿಲ್ಲ, ಏನಿಲ್ಲ, ಊರಲ್ಲಿ ಹೋಗಿ ಹೇಳ್ತಾಯಿದ್ರು. ಇವ್ರು ಹೇಳೋದು ಫೋನಲ್ಲಿ ಮಾತಾಡಿದರೆ, ಇಮೇಲ್ ಮಾಡಿದರೆ, ಮೆಸೇಜ್ ಮಾಡಿದರೆ ನಮಗೆ ಮಾಹಿತಿ ಗೊತ್ತಾಗ್ಬಿಡ್ತಿತ್ತು, ಇವರು ಓರಲ್ಲಿ ತಗೊಂಡೋಗಿ ಹೇಳಿದ್ರಿಂದ ನಮಗೆ ಗೊತ್ತಾಗಲಿಲ್ಲ ಅಂತ. ಈಗ ಗೊತ್ತಿಲ್ಲ, ಯುದ್ಧ ಮುಗಿದ ಮೇಲೆ ಆ ಅಂಡರ್ಸ್ಟ್ಯಾಂಡಿಂಗ್ ಹೆಂಗೆ ವರ್ಕ್ ಆಗುತ್ತೋ ಗೊತ್ತಿಲ್ಲ ನನಗೆ. ಎವ್ರಿ ಡೇ 19,000 ಜನ ಪ್ಯಾಲೆಸ್ಟೈನಿಯನ್ರು ಇಲ್ಲಿ ಒಳಗೆ ಬಂದು ದುಡ್ಕೊಂಡು ಹೋಗ್ತಿದ್ದಾರೆ. ಅಂದರೆ 19,000 ಕುಟುಂಬಗಳು ದಿನನಿತ್ಯದ ಊಟ ಮಾಡ್ತಾಯಿದ್ವು. ಮುಂದೆ ಏನೀಗ ಮತ್ತೀಗ ವಾಪಸ್ ಬಿಟ್ಕೊಳ್ತಾರಾ? ವಾಪಸ್ ಬಿಟ್ಕೊಳ್ಳದೆ ಹೋದರೆ ಅಲ್ಲಿ ಮತ್ತಷ್ಟು ಹ್ಯುಮ್ಯಾನಿಟೇರಿಯನ್ ಕ್ರೈಸಿಸ್ ಆಗುತ್ತೆ. ದುಡಿಮೆ ಆದಾಯದ ಮೂಲ ಏನು ಅವ್ರಿಗೆ? ಏನೂ ಆದಾಯದ ಮೂಲ ಇಲ್ಲ. ಈ ಅಪನಂಬಿಕೆ ಹಿಂಗೆ ಬೆಳೆದಿರುವಂಥದ್ದು. ಜೊತೆಗೆ ನೋಡಿ, ರೆಫ್ಯೂಜಿ ಕ್ರೈಸಿಸ್, ರೆಫ್ಯೂಜಿ ಕ್ರೈಸಿಸ್ ಅಂತ ಮಾತಾಡ್ತೀವಿ. ಪ್ಯಾಲೆಸ್ಟೈನಿನ ರೆಫ್ಯೂಜಿಗಳಿಗಾಗಿ ಪರಿಹಾರ.
ಸಿರಿಯಾ ಕೂಡ ಅವರಿಗೆ ಪ್ಯಾಲೆಸ್ಟೈನಿಯನ್ ರೆಫ್ಯೂಜಿಗಳಿಗಾಗಿ ದುಡ್ಡು ಕೊಡುತ್ತೆ. ಜಗತ್ತಿನ ಅತಿ ದೊಡ್ಡ ರೆಫ್ಯೂಜಿ ಕ್ರೈಸಿಸ್ ಇರೋದು ಸಿರಿಯಾದಲ್ಲಿ. ಐಸಿಸ್ ಭಯೋತ್ಪಾದಕ ಸಂಘಟನೆಯ ಹಿಂಸಾಚಾರದಿಂದ 1,40,00,000 ಜನ ಮನೆ ಮಠ ಬಿಟ್ಟು ಹೋದರು. 1
ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ. ಶೇಕ್.
ಕೋಟಿ 40 ಲಕ್ಷ ಜನ. ಗಾಜಾದಲ್ಲಿ ರೆಫ್ಯೂಜಿಗಳು ಎಲ್ಲರನ್ನೂ ರೆಫ್ಯೂಜಿಗಳೇ ಅಂತ ಅಂದ್ಕೊಂಡ್ರೆ 26 ಲಕ್ಷ ಜನ ಇದ್ದಾರೆ. ಸಿರಿಯಾದಲ್ಲಿ ಎಷ್ಟು ಜನ ಮನೆ ಮಠ ಕಳ್ಕೊಂಡು ಓಡೋಗಿದ್ದಾರೆ? 1,40,00,000 ಜನ. ಗಾಜಾದ ರೆಫ್ಯೂಜಿಗಳಿಗಾಗಿ ಸಿರಿಯಾ ದುಡ್ಡು ಕೊಡುತ್ತೆ. ನಿನ್ನ ದೇಶದ ರೆಫ್ಯೂಜಿಗಳ ಕಥೆ ಏನು?
Right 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 yes.
ಈಗ ಗಾಜಾದಲ್ಲಿ ಇಸ್ರೇಲಿಗಳ ದೌರ್ಜನ್ಯ, ಅಂಡರ್ ಕೋಟ್ಸ್, ಇಸ್ರೇಲಿಗಳ ದೌರ್ಜನ್ಯದಿಂದ ರೆಫ್ಯೂಜಿಗಳಾದರು, ಯಹೂದಿಗಳ ದೌರ್ಜನ್ಯದಿಂದ ರೆಫ್ಯೂಜಿಗಳಾದರು. ಸಿರಿಯಾದಲ್ಲಿ ಯಾರ ದೌರ್ಜನ್ಯದಿಂದ? ಇಸ್ಲಾಮಿಕ್ ಸಂಘಟನೆಯ ದೌರ್ಜನ್ಯದಿಂದ. ಇಸ್ಲಾಮಿಕ್ ಸಂಘಟನೆ ದೌರ್ಜನ್ಯದಿಂದ. ಇಸ್ಲಾಂ ಹುಟ್ಟಿದ ನಾಡು ಸೌದಿ ಅರೇಬಿಯಾ, ಒಬ್ಬ ರೆಫ್ಯೂಜಿಗೆ ನಾವು ಜಾಗ ಕೊಡ್ತೀವಿ ಅಂತ ಹೇಳ್ತಾ, ಒಬ್ಬ ನಿರಾಶ್ರಿತನಿಗೆ ನಾವು ಜಾಗ ಕೊಡ್ತೀವಿ ಅಂತ ಏನಾರ ಸೌದಿ ಅರೇಬಿಯಾ? ಇಲ್ಲ, ಒಬ್ಬನಿಗೂ ಇಲ್ಲ. ಅವರ ಪೈಕಿ ಒಂದು ಅಂದಾಜಿನ ಪ್ರಕಾರ 15 ಲಕ್ಷ ಜನ ಯುರೋಪಿಗೆ ರೀಚ್ ಆಗಿದ್ದಾರೆ. ಯುರೋಪಿಗೆ ರೀಚ್ ಆಗಿದ್ದಾರೆ. ನೀವು ಯಾವುದನ್ನು ಅಂದರೆ ಕ್ರೈಸಿಸ್ ಅಂತ ಯಾವುದನ್ನು ಕರಿತೀರಿ ಅಂತ? ಇರಾಕ್ನಲ್ಲಿ ಎಷ್ಟು ಜನ ರೆಫ್ಯೂಜಿಗಳಾದರು? ಅವ್ರ ಕತೆ ಏನು? ಅವರು ಅನುಭವಿಸ್ತಾ ಇರೋ ಸಂಕಷ್ಟ ಏನು? ಅವರು ರೆಫ್ಯೂಜಿಗಳಾಗೋದಕ್ಕೆ ಕಾರಣ ಯಾರು? ಈಗ ಮುಸ್ಲಿಮರಿಂದ ಮುಸ್ಲಿಮರ ಮೇಲೆ ದೌರ್ಜನ್ಯ ನಡೆದು ಅವರು ಮನೆ ಮಠ ಕಳ್ಕೊಂಡು ಬೀದಿಗೆ ಬಿದ್ದರೆ ನಾವು ಆ ಕಡೆ ತಿರುಗಿ ನೋಡೋದಿಲ್ಲ. ಇಸ್ರೇಲಿಗರಿಂದ ಯಹೂದಿಗಳಿಂದ ದೌರ್ಜನ್ಯ ನಡೆದು ಮನೆ ಮಠ ಕಳ್ಕೊಂಡು ಬೀದಿಗೆ ಬಿದ್ದಿದ್ದಾರೆ, ಆದ್ದರಿಂದ ನಾವು ಅವರ ಪರವಾಗಿ ಪ್ರದರ್ಶನ ಮಾಡ್ತೀವಿ, ವಿರೋಧಗಳನ್ನು ಮಾಡ್ತೀವಿ. ಇದೊಂದು ಡಬಲ್ ಸ್ಟ್ಯಾಂಡರ್ಡ್ ಅನ್ಸೋದಿಲ್ವಾ? ನಾವು ಮನುಷ್ಯರನ್ನು ಮನುಷ್ಯರನ್ನಾಗಿ ನೋಡೋದನ್ನು ಯಾವಾಗ ಕಲ್ಕತ್ತೀವಿ ಅಂತ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.